Hi friends, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾವು ಬಿಗ್ ಬಾಸ್ಗೆ ಎಂಟ್ರಿ ಕೊಟ್ಟ 17 ಸ್ಪರ್ಧಿಗಳ ಹೆಸರು, ವಯಸ್ಸು ಮತ್ತು ಅವರ ಊರು ಯಾವುದು ಎನ್ನುವುದನ್ನು ನೋಡೋಣ ಬನ್ನಿ. ಅದಕ್ಕೂ ಮೊದಲು ನೀವಿನ ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕೆಳಗೆ ಕಾಣಿಸ್ತಿರೋ ಬೆಲ್ ಐಕಾನ್ನಲ್ಲಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಇದರಿಂದ ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮಗೆ ತಪ್ಪದೇ ಸಿಗುತ್ತೆ. ಬನ್ನಿ ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲನೆಯದಾಗಿ ಚೈತ್ರ ಕುಂದಾಪುರ. ಹಿಂದೂ ಪರ ಹೋರಾಟಗಾರ್ತಿಯಾಗಿರುವ ಚೈತ್ರ ಕುಂದಾಪುರ ಅವರಿಗೆ ಈಗ 28 ವರ್ಷ ವಯಸ್ಸು. ಇವರು ಮೂಲತಃ ಕುಂದಾಪುರದವರು. ಎರಡನೆಯದಾಗಿ ಧನ್ರಾಜ್ ಆಚಾರ್. ಯೂಟ್ಯೂಬರ್ ಹಾಗೂ ಸೋಷಿಯಲ್ ಮೀಡಿಯಾ ಇನ್ಫ್ಲುಯೆನ್ಸರ್ ಆಗಿರುವ ಧನ್ರಾಜ್ ಆಚಾರ್ ಅವರು ಸಹ ಈ ಬಾರಿಯ ಬಿಗ್ ಬಾಸ್ಗೆ ಎಂಟ್ರಿ ಕೊಟ್ಟಿದ್ದು, ಇವರಿಗೆ ಈಗ 32 ವರ್ಷ ವಯಸ್ಸು. ಇವರು ಮೂಲತಃ ಮಂಗಳೂರಿನವರು. ಮೂರನೆಯದಾಗಿ ಭವ್ಯ ಗೌಡ. ಗೀತಾ ಧಾರಾವಾಹಿ ಮೂಲಕ ಖ್ಯಾತಿ ಗಳಿಸಿರುವ ಭವ್ಯ ಗೌಡ ಅವರಿಗೆ ಈಗ 25 ವರ್ಷ ವಯಸ್ಸು. ಇವರು ಮೂಲತಃ ನಾಗಮಂಗಲದವರು. ನಾಲ್ಕನೆಯದಾಗಿ ತ್ರಿವಿಕ್ರಮ್. ಪದ್ಮಾವತಿ ಧಾರಾವಾಹಿ ಮೂಲಕ ಖ್ಯಾತಿ ಗಳಿಸಿರುವ ತ್ರಿವಿಕ್ರಮ್ ಅವರಿಗೆ ಈಗ 32 ವರ್ಷ ವಯಸ್ಸು. ಇವರು ಮೂಲತಃ ತುಮಕೂರಿನವರು. ಐದನೆಯದಾಗಿ ಗೌತಮಿ ಜಾಧವ್. ಸತ್ಯ ಧಾರಾವಾಹಿ ಮೂಲಕ ಖ್ಯಾತಿ ಗಳಿಸಿರುವ ಗೌತಮಿ ಜಾಧವ್ ಅವರಿಗೆ ಈಗ 31 ವರ್ಷ ವಯಸ್ಸು. ಇವರು ಮೂಲತಃ ಬೆಂಗಳೂರಿನವರು. ಆರನೆಯದಾಗಿ ಲಾಯರ್ ಜಗದೀಶ್. ಇವರಿಗೆ ಈಗ 69 ವರ್ಷ ವಯಸ್ಸು. ಇವರು ಮೂಲತಃ ಬೆಂಗಳೂರಿನವರು. ಏಳನೆಯದಾಗಿ ಅನುಷಾ ರೈ. ಮಹಾನುಭಾವರು, ಖಡಕ್ ಇನ್ನು ಮುಂತಾದ ಸಿನಿಮಾಗಳಲ್ಲಿ ಅಭಿನಯಿಸುವ ಮೂಲಕ ಖ್ಯಾತಿ ಗಳಿಸಿರುವ ಇವರಿಗೆ ಈಗ 26 ವರ್ಷ ವಯಸ್ಸು. ಇವರು ಮೂಲತಃ ಬೆಂಗಳೂರಿನವರು. ಎಂಟನೆಯದಾಗಿ ಗೋಲ್ಡ್ ಸುರೇಶ್. ಸೋಷಿಯಲ್ ವರ್ಕರ್ ಹಾಗೂ ಸಿವಿಲ್ ಕಾಂಟ್ರಾಕ್ಟರ್ ಆಗಿರುವ ಸುರೇಶ್ ಅವರಿಗೆ ಈಗ 35 ವರ್ಷ ವಯಸ್ಸು. ಇವರು ಮೂಲತಃ ಬೆಳಗಾವಿಯವರು. ಒಂಬತ್ತನೆಯದಾಗಿ ಮೋಕ್ಷಿತಾ ಪೈ. ಪಾರು ಧಾರಾವಾಹಿ ಮೂಲಕ ಖ್ಯಾತಿ ಗಳಿಸಿರುವ ಮೋಕ್ಷಿತಾ ಪೈ ಅವರಿಗೆ ಈಗ 29 ವರ್ಷ ವಯಸ್ಸು. ಇವರು ಮೂಲತಃ ಬೆಂಗಳೂರಿನವರು. ಹತ್ತನೆಯದಾಗಿ ರಂಜಿತ್ ಕುಮಾರ್. ಶನಿ ಧಾರಾವಾಹಿ ಮೂಲಕ ಖ್ಯಾತಿ ಗಳಿಸಿರುವ ರಂಜಿತ್ ಕುಮಾರ್ ಅವರಿಗೆ ಈಗ 31 ವರ್ಷ ವಯಸ್ಸು. ಇವರು ಮೂಲತಃ ಬೆಂಗಳೂರಿನವರು. ಹನ್ನೊಂದನೆಯದಾಗಿ ಐಶ್ವರ್ಯ ಸಿಂದೋಗಿ. ರಣತಂತ್ರ, ಮಮ್ಮಿ ಸೇವ್ ಮೀ, ಶಾಂಭವಿ, ಮಂಗಳಗೌರಿ ಮದುವೆ ಇನ್ನು ಮುಂತಾದ ಧಾರಾವಾಹಿ ಹಾಗೂ ಸಿನಿಮಾಗಳಲ್ಲಿ ಅಭಿನಯಿಸುವ ಮೂಲಕ ಖ್ಯಾತಿ ಗಳಿಸಿರುವ ಐಶ್ವರ್ಯ ಅವರಿಗೆ ಈಗ 30 ವರ್ಷ ವಯಸ್ಸು. ಇವರು ಮೂಲತಃ ಬೆಂಗಳೂರಿನವರು. ಹನ್ನೆರಡನೆಯದಾಗಿ ಉಗ್ರಂ ಮಂಜು. ರಂಗಭೂಮಿ ಕಲಾವಿದರು ಹಾಗೂ ನಟನಾಗಿರುವ ಉಗ್ರಂ ಮಂಜು ಅವರಿಗೆ ಈಗ 41 ವರ್ಷ ವಯಸ್ಸು. ಇವರು ಮೂಲತಃ ಕೋಲಾರದವರು. ಹದಿಮೂರನೆಯದಾಗಿ ತುಕಾಲಿ ಮಾನಸ. ಗಿಚ್ಚಿ ಗಿಲಿಗಿಲಿ ಸೀಸನ್ 3ನ ರನ್ನರ್ ಅಪ್ ಆಗಿರುವ ಮಾನಸ ಅವರಿಗೆ ಈಗ 32 ವರ್ಷ ವಯಸ್ಸು. ಇವರು ಮೂಲತಃ ಹಾಸನದವರು. ಹದಿನಾಲ್ಕನೆಯದಾಗಿ ಶಿಶಿರ್ ಶಾಸ್ತ್ರಿ. ಸೇವಂತಿ, ಪುಟ್ಟಗೌರಿ ಮದುವೆ, ಕುಲವಧು ಇನ್ನು ಮುಂತಾದ ಧಾರಾವಾಹಿಗಳಲ್ಲಿ ನಟಿಸಿರುವ ಶಿಶಿರ್ ಅವರಿಗೆ ಈಗ 33 ವರ್ಷ ವಯಸ್ಸು. ಇವರು ಮೂಲತಃ ಹಾಸನದವರು. ಹದಿನೈದನೆಯದಾಗಿ ಹಂಸ ಪ್ರತಾಪ್. ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯಲ್ಲಿ ರಾಜಿ ಪಾತ್ರದ ಮೂಲಕ ಖ್ಯಾತಿ ಗಳಿಸಿರುವ ಇವರಿಗೆ ಈಗ 46 ವರ್ಷ ವಯಸ್ಸು. ಇವರು ಮೂಲತಃ ಬೆಂಗಳೂರಿನವರು. ಹದಿನಾರನೆಯದಾಗಿ ಧರ್ಮಕೀರ್ತಿರಾಜ್. ನವಗ್ರಹ, ಚಾಣಾಕ್ಷ, ಖಡಕ್ ಇನ್ನು ಮುಂತಾದ ಸಿನಿಮಾಗಳಲ್ಲಿ ಅಭಿನಯಿಸುವ ಮೂಲಕ ಗುರುತಿಸಿಕೊಂಡಿರುವ ಇವರಿಗೆ ಈಗ 40 ವರ್ಷ ವಯಸ್ಸು. ಇವರು ಮೂಲತಃ ಬೆಂಗಳೂರಿನವರು. ಕೊನೆಯದಾಗಿ ಯಮುನಾ ಶ್ರೀನಿಧಿ, ಡ್ಯಾನ್ಸರ್ ಹಾಗೂ ನಟಿಯಾಗಿರುವ ಯಮುನಾ ಅವರಿಗೆ ಈಗ 46 ವರ್ಷ ವಯಸ್ಸು. ಇವರು ಮೂಲತಃ ಮೈಸೂರಿನವರು. ಸೊ ಇವಿಷ್ಟು ಬಿಗ್ ಬಾಸ್ಗೆ ಎಂಟ್ರಿ ಕೊಟ್ಟ 17 ಸ್ಪರ್ಧಿಗಳ ಹೆಸರು, ವಯಸ್ಸು ಮತ್ತು ಅವರ ಊರು ಯಾವುದು ಎನ್ನುವುದರ ವಿವರವಾಗಿದ್ದು, ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ನೀವು ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.